ಇಲ್ಲ, ತುಂಬ ಏನು ಅಲ್ಲಿ ಅಲ್ಲ ಬೈಸ್ಕೊಳ್ಳೋ ಅಷ್ಟು ಹತ್ರ ಆಗಿರ್ಲಿಲ್ಲ. ಹತ್ರ ಆದ್ರೆ ತಾನೇ ಬೈತಾರೆ. ಎಲ್ಲರನ್ನೂ ಬೈದಾಗ ಗುಂಪಲ್ಲಿ ನಾನು ಬೈದಿರ್ಬೋದು ಅಷ್ಟೇ. ಇಡೀ ಆ ಸಿನಿಮಾದಲ್ಲಿ ನಾನು ಯಾವತ್ತೂ ಬೈದಿಲ್ಲ. ಬಟ್ ತುಂಬ ಅವಾಗ ಅವರು ನಮ್ಗೆ ಆ ಸಿನಿಮಾ ಮುಗಿಯೋಷ್ಟೊತ್ತಿಗೆ ಏನಾಗಿತ್ತು, ಸಿನಿಮಾ ನಾನು ನಾನು ಇಲ್ಲಿಂದ ಊರಿಗೆ ಹೋಗ್ಬೇಕಾ ಊರಿಂದ ಹೋಗ್ಬೇಕಾದ್ರೆ ಏನು ಅನ್ಕೊಂಡಿದ್ದೆ, puttanna kanagal ಅವ್ರ ಜೊತೆ ಸೇರ್ಕೊಳ್ಳೋ ತನಕ. ಸೊ ನಾನು ತುಂಬ ಓದ್ಕೊಂಡ್ಬಿಟ್ಟಿದ್ದೀನಿ, ಕತೆ, ಕಾದಂಬರಿ, ಸಾಹಿತ್ಯ, ಸಿನಿಮಾಗಳು ನೋಡಿದ್ದೀನಿ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ ಪುಟ್ಟಣ್ಣ ಅವ್ರ ಹತ್ರ ಒಂದು ಸ್ವಲ್ಪ ಒಂದು ಸುಮ್ಮನೆ ಹಿಂಗೆ ಏನೋ ಒಂಚೂರು ತಿಳ್ಕೊಳಕ್ಕೆ ಅಷ್ಟೇ ಹೋಗೋದು ನಾನು. ಆ ತಿಳ್ಕೊಂಬಿಟ್ರೆ ನಾನು ಡೈರೆಕ್ಟರ್ ಆಗ್ಬಿಡ್ತೀನಿ ಅನ್ನೋ ದೊಡ್ಡ ಭ್ರಮೇಲಿದ್ದೆ ನಾನು ಆ್ಯಕ್ಚುಲಿ. ಬಟ್ ಅಲ್ಲಿ ಹೋಗಿ ಆ ಸಿನಿಮಾ ಕೆಲಸ ಮಾಡಿದಾಗ ಗೊತ್ತಾಯ್ತು, ಸಿನಿಮಾ ಅಂದರೆ ನಾನಿನ್ನೂ ಪಾಯಿಂಟ್ ಪಾಯಿಂಟ್ ಜೀರೋ ಒನ್ನು ಇಡೀ ಸಿನಿಮಾ ಕೆಲಸ ಮಾಡಿನೂ ಕಲ್ತಿಲ್ಲ ನಾನು, ಇನ್ನೂ ತಿಳ್ಕೊಬೇಕಾದ್ ಏನೇನೋ ಇದೆ ಅದು. ಆ ಇದು ಗೊತ್ತಾಯ್ತು, ವಿಸ್ತಾರ ಗೊತ್ತಾಯ್ತು, ಅವ್ರು ಯಾಕೆ ಅಷ್ಟು ಕಷ್ಟಪಡ್ತಾರೆ ಅಂತ ಗೊತ್ತಾಯ್ತು. ಆಮೇಲೆ ಆ ಸಿನಿಮಾ ತುಂಬ ಬೇರೆ ಬೇರೆ ಥರದ ಅನುಭವ ಕೊಡ್ತು ನನಗೆ. ಇಡೀ ಸಿನಿಮಾ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಆಗಿರೋದು. ಒಂದೇ ಒಂದು ದಿವಸ ಆ ಕಪಿಲಾ ನದಿ ತೀರದಲ್ಲಿ ಒಂದೇ ಒಂದು ಎರಡೇ ಎರಡು ಚಿಕ್ಕ ಔಟ್ಡೋರ್ ಸೀನ್ ಮಾಡಿದ್ವಿ ಅದನ್ನ. ಅದನ್ನ ಬಿಟ್ಬಿಟ್ರೆ ಅದರಲ್ಲಿ ಉಪ್ಪ ತಿಂದ ಮೇಲೆ ನೀರ ಕುಡಿಯಬೇಕು ಅಂತ ಹಾಡಿದೆ. ಆ ಹಾಡನ್ನ ಸ್ವಲ್ಪ ಹೊರಗಡೆ ಮಾಡಿದ್ವಿ. ಆ ಅಲ್ಲೇ ಆ ಜಯಲಕ್ಷ್ಮೀಪುರಮ ಏನೋ ಬರುತ್ತಲ್ಲ ಅಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಹಿಂದ್ಗಡೆ, ಅಲ್ಲಿ ಬೇರೆ ಬೇರೆಯವ್ರ ಮನೆ ಹತ್ರ ರೋಡಲ್ಲಿ ಮಾಡಿದ್ವಿ. ಸೊ ಉಳಿದಿದ್ದೆಲ್ಲ ಇದರಲ್ಲೇ ಲೈವ್ ರೆಕಾರ್ಡಿಂಗ್. ಔಟ್ಡೋರಲ್ಲಿ ಮಾಡಿದ್ದು ಎರಡೇ ಎರಡು ಸೀನ್ ಚಾಮುಂಡೇಶ್ವರಲ್ಲಿ ಒಂದು ಮಧ್ಯಾಹ್ನದಲ್ಲಿ ಡಬ್ಬಿಂಗ್ ಮಾಡಿ ಮುಗಿಸಿದ್ವಿ ಅಷ್ಟೇ. ಬಟ್ ತುಂಬ ತುಂಬ ವಿಷಯ ಕಲ್ತಾರೆ.
ಶೂಟಿಂಗ್ ಆದ್ಮೇಲೆ
ಆದ್ಮೇಲೆ ಏನಕ್ಕೂ ಕರೀಲಿಲ್ಲ. ಆ ಚಾಮುಂಡೇಶ್ವರಿಗೆ ಡಬ್ಬಿಂಗ್ ಹೋಗಿದ್ದೆ, ದತ್ತು ಕರೆದಿದ್ರು ನನ್ನ. ಇನ್ಫ್ಯಾಕ್ಟ್ ನಾನು ಒಬ್ಬನೇ ಹೋಗಿದ್ದು, ಡೈರೆಕ್ಟರ್ ಇದ್ರು. ಈ ಡಬ್ಬಿಂಗೇ ಎರಡೇ ಸೀನ್ ಅಲ್ಲ. ಇವನು ಜಯಸಿಂಹ ಅಂತ ಹೀರೋ ಇದ್ರು ಅದರಲ್ಲಿ, ಅವರು ಇವಳು ಪಪ್ಪಿ ಪದ್ಮಿನಿ ಅವರು, ಪದ್ಮಶ್ರೀನ ಯಾರಿದ್ರಲ್ಲ ಅವರು, ಗುಬ್ಬಿರಣ್ಣವ್ರ ಮೊಮ್ಮಗಳು, ಅವ್ರದ್ದು ಇನ್ಯಾವುದೋ ಔಟ್ಡೋರಲ್ಲಿ ಇದ್ದಿದ್ದು ಆ ಸೀನ್ಗಳಿತ್ತು, ಅದಕ್ಕೆ ಹೋಗಿದ್ವಿ ನಾವು. ಆ ಡಬ್ಬಿಂಗ್ ಮುಗಿದೋಯ್ತು ಅದು. ಅದಾದ್ಮೇಲೆ ಇನ್ನೆಲ್ಲ ಕೆಲಸ ಎಲ್ಲ ಮಡ್ರಾಸಲ್ಲಿ ಆಗ್ತಿತ್ತು ಅದು, ಎಡಿಟಿಂಗು, ರೀ ರೆಕಾರ್ಡಿಂಗು ಅವೆಲ್ಲ ಅಲ್ಲಾಗ್ತಿತ್ತು.
ಅಲ್ಲೇನ್ ಕರೀಲಿಲ್ಲ.
ಇಲ್ಲ ಯಾರು ಅಲ್ಲ ಕರಿಯೋದೆಲ್ಲಿ ನಮ್ಮ ಅವಾಗೇನು ಇದೇ ಇರಲಿಲ್ಲ. ಬಟ್ ಆ ಸಿನಿಮಾ ಆಯ್ತದು. ಬಟ್ ಆ ಸಿನಿಮಾದಲ್ಲಿ ನಿಜವಾಗ್ಲು ಸಿನಿಮಾ ಅಂದರೆ ಏನು ಅಂತ ನಂಗೆ ಗೊತ್ತಾಯ್ತು. ಸಿನಿಮಾದಲ್ಲಿ ಏನು ಕಲಿತೆ ಅಂತ ಅಲ್ಲ, ನಾನು ಕಲ್ತಿದ್ದಿಲ್ಲ ಅದರಲ್ಲಿ. ಬಟ್ ಸಿನಿಮಾ ಅಂದರೆ ಏನು, ಎಷ್ಟು ದೊಡ್ಡದು ಅಂತ ಗೊತ್ತಾಯ್ತು. ಸಿನಿಮಾ ಅಂದರೆ ನಾವೆಲ್ಲೋ ನೋಡ್ತೀವಲ್ಲ ಅದು ಅಷ್ಟೇ ಅಲ್ಲ, ಅದು ತುಂಬ ತುಂಬ ಒಳ್ಳೊಳ್ಳೆ ಇನ್ಸಿಡೆಂಟ್ಗಳೇ ಆಯ್ತು ಅದರಲ್ಲಿ ಆ ಸಿನಿಮಾದಲ್ಲಿ. ಇಡೀ ಕಾಲೇಜ್ ಸೆಟ್ಟು, ಔಟ್ಡೋರ್ ಸೆಟ್ಟು ಹೊರಗಡೆ ಹಾಕಿದ್ರು, ಎಕ್ಸ್ಟೀರಿಯರ್ ಕಾರಿಡಾರು, ಆ ಮುಂದ್ಗಡೆ ಒಂದು ಫೌಂಟನ್ನು ಅದೆಲ್ಲ ಔಟ್ಡೋರಲ್ಲಿ ಹಾಕಿದ್ರು. ಅದು ಒಳಗಡೆ ರೂಮುಗಳನ್ನ ಫ್ಲೋರ್ ಒಳಗಡೆ ಹಾಕಿದ್ರು. ಆಮೇಲೆ ಮನೆ ಎಕ್ಸ್ಟೀರಿಯರು ಬೇರೆ ಕಡೆ ಹಾಕಿರೋರು, ಇಂಟೀರಿಯರ್ ಒಂದು ಕಡೆ ಇರೋದು, ಪ್ರಿನ್ಸಿಪಲ್ ಮನೆ, ಲೋಕನಾಥ್ ಅವ್ರ ಮನೆ, ಜಿ ಕೆ ಗೋವಿಂದರಾವ್ ಮನೆ, ಆ ಥರದ್ದೆಲ್ಲ. ಈ ಈ ತುಂಬ ವಿಷಯಗಳು ಈ ಥರದ್ದು ಇದೆಲ್ಲ ಏನೇನೋ ಇರುತ್ತೆ ಅನ್ನೋಂಥದ್ದು ಅಲ್ಲಿ ನಡೆದಿದ್ದ ಘಟನೆಗಳಿದೆಯಲ್ಲ, ಅವು ನನಗೆ ಇನ್ಫ್ಯಾಕ್ಟ್ ಅದರಲ್ಲಿ ತುಂಬ ಒಳ್ಳೆ ಇನ್ಸಿಡೆಂಟ್ ಅಂದರೆ, ಆ ಸಿನಿಮಾದಲ್ಲಿ ಕಲ್ಯಾಣ್ ಕುಮಾರ್ ಪ್ರೊಫೆಸರ್ ಅದೊಂದು ಥೀಸಿಸ್ ಎಲ್ಲ ರೆಡಿ ಮಾಡಿರ್ತಾರೆ. ಅಲ್ಲಿ ನೆಕ್ಸ್ಟ್ ಅವ್ರಿಗೆ ಪ್ರಮೋಷನ್ ಆಗಿ ಅವರು ಪ್ರಿನ್ಸಿಪಲ್ ಆಗಿ ಬರ್ತಾರೆ ಅಂತಲ್ಲ, ಈ ಈ ಪ್ರೈವೇಟ್ ಕಾಲೇಜಲ್ಲಿ ರಾಜಕೀಯಗಳಿರುತ್ತಲ್ಲ, ಅವ್ರ ಕಾಲೆಳೆಯಕ್ಕೆ ಏನು ಮಾಡ್ಬಿಡ್ತಾರೆ, ಅವ್ರದ್ದು ಇಡೀ ಥೀಸಿಸ್ ಸುಟ್ಟಾಕ್ಬೇಕು ಅಂತ ಅವ್ರದ್ದು ಬಾಟ್ನಿ ಲ್ಯಾಬ್ ಇರುತ್ತಲ್ಲ, ಅದಕ್ಕೆ ಬೆಂಕಿ ಹಚ್ಬಿಡ್ತಾರೆ. ಆ ಬೆಂಕಿ ಹತ್ತಿ ಉರಿಬೇಕು. ಅದು ಒಳಗಡೆ ಸೆಟ್ ಹಾಕಿದ್ವಿ ಲ್ಯಾಬ್. ಸೊ ಒಳಗಡೆ ಬೆಂಕಿ ಅಲೌಡ್ ಇಲ್ಲಲ್ಲ, ಫ್ಲೋರ್ ಒಳಗಡೆ ಬೆಂಕಿ ಹೆಚ್ಚಂಗಿಲ್ಲಲ್ಲ. ಸೊ ಹೊರಗಡೆ ಸೆಟ್ ಹಾಕಿದ್ವಿ ಅದನ್ನ, ನೈಟ್ ಎಫೆಕ್ಟ್ ಮಾಡಿ ನೈಟಲ್ಲಿ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಲ್ಯಾಬ್ ಒಳಗಡೆ ಪೋರ್ಷನ್ನ ಅದೇ ಥರದ್ದು ಹೊರಗಡೆ ಸೆಟ್ ಹಾಕಿದ್ರು. ಆದರೆ ಎಲ್ಲ ಫ್ಲೋರ್ಗಳಿದೆಯಲ್ಲ, ಫ್ಲೋರಿಂದ ಆ ಕಡೆ ಖಾಲಿ ಜಾಗದಲ್ಲಿ ಹಾಕೋರು. ಅದು ಕತ್ಲೆಯಲ್ಲಿ ಮಾಡ್ಬೇಕಲ್ಲ, ನೈಟಲ್ಲಿ ಲೈಟ್ ಮಾಡ್ಕೊಂಡು ಮಾಡ್ಬೇಕಲ್ಲ ಸ್ಟುಡಿಯೋದಲ್ಲಿ. ಆರು ಗಂಟೆ ಮೇಲೆ ತಿಂಡಿ ತಿಂದ ಮಾಡೋಣ ಅಂತ ಹೇಳಿದ್ರು. ಸೊ ಬೆಳಗ್ಗೆಯಿಂದ ಡೈರೆಕ್ಟ್ ಹೋಗಿ ಮೂರು ದಿವಸದಿಂದ ಹೋಗಿ ನೋಡ್ಕೊಂಬರೋರು. ಆಯಿತು ರೆಡಿ ಆಯ್ತು ಅಂದ್ರೆ ನಾವು ಹಿಂದೆ ಹೋಗ್ತಾ ಇದ್ವಿ. ಏನು ಮ್ಯಾಕ್ಸಿಮಮ್ ಅಂದರೆ ಅವ್ರದ್ದು ಚಿಕ್ಕ ಟವಲ್ ಇರುತ್ತಲ್ಲ, ಟವಲ್ ಇಟ್ಕೊಂಡು ಹೋಗೋದು, ಆ ಥರದ್ದು ಇರ್ತಿತ್ತು ನಮ್ಮ ಕೆಲಸ. ಇಲ್ಲ ನೀರು ಗೀರ್ ಬೇಕು ಅಂದ್ರೆ ನೀರು ಕೊಡೋದು. ಅವಾಗೆಲ್ಲ ಬಿಸ್ಲೇರಿ ಗಿಸ್ಲೇರಿ ಎಲ್ಲ ಏನಿರಲಿಲ್ಲ, ಲೋಟದಲ್ಲೇ ನೀರು ಕೊಡ್ತಾ ಇದ್ದಿದ್ದು, ಮಿನರಲ್ ವಾಟರ್ ಎಲ್ಲ ಇರಲಿಲ್ಲ ಅವಾಗ. ಹೋಗಿ ನೋಡ್ಕೊಂಬಂದು ಸರ್ ರೆಡಿ ಆಗಿದೆ, ಸಾಯಂಕಾಲ ಮಧ್ಯಾಹ್ನ ನೋಡ್ಬಿಟ್ಟು ಇವತ್ತು ರಾತ್ರಿ ಮಾಡೋಣ, ರೆಡಿ ಮಾಡ್ಕೊಳ್ಳಿ ಎಲ್ಲ ಅಂತ ಹೇಳಿದ್ರು. ಸೊ ಬೆಂಕಿ ಹಚ್ಚೋ ಸೀನಲ್ಲ, ಒಂದು ಲ್ಯಾಬ್ ಹತ್ತಿ ಉರಿಬೇಕು, ಒಂದು ಕ್ಯಾಮ್ರಾ ಬೇಡ ಎರಡು ಕ್ಯಾಮ್ರಾ, ಯಾಕೆಂದರೆ ಇಲ್ಲಿಂದ ತೆಗೆದು ಇಲ್ಲಿ ಆ್ಯಂಗಲ್ ಚೇಂಜ್ ಮಾಡಬೇಕು ಅದು ಇದು ಅಂತಂದರೆ ಟೈಮ್ ಆಗುತ್ತೆ. ಅದು ಮಿಚಲ್ ಕ್ಯಾಮ್ರಾ ಎತ್ಕೊಂಡು ಇಟ್ಕೊಂಡು ಎತ್ಕೊಂಡು ಅದು ಅಂತ ಎಣಬಾರ, ಅದು ಅದು ಹೊತ್ಕೊಂಡು ಈ ಕಡೆ ಸೆಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಸೆಟ್ ಸುಟ್ಟೋಗುತ್ತೆ ಅಂತ ಒಂದು ಕಡೆ ಆರಿಫ್ಲೆಕ್ಸ್ ಇಟ್ವಿ, ಒಂದು ಕಡೆ ಮಿಚಲ್ ಇಟ್ಕೊಂಡು ಬೇರೆ ಬೇರೆ ಆ್ಯಂಗಲ್. ಆರಿಫ್ಲೆಕ್ಸ್ ಮಾತ್ರ ಒಂದು ಎರಡು ಜಾಗ ತೋರಿಸೋರು, ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಮಾಡ್ಕೊಳ್ಳಿ ಅಂತ ಎಲ್ಲ ರೆಡಿ ಮಾಡಿದ್ವಿ. ರೆಡಿ ಹುಡುಗರೆಲ್ಲ ಅಲ್ಲಿಂದ ಕೇಬಲ್, ಅವಾಗ ಈವನ್ ಮಿಚಲ್ಗೆಲ್ಲ ಎ ಸಿ ಕರೆಂಟು ಅವಾಗ. ಆಮೇಲೆ ಇದಕ್ಕೆ ಆರಿಫ್ಲೆಕ್ಸ್ ಕೂಡ ಕ್ರಿಸ್ಟಲ್ ಮೋಟ್ರ್ ಇದ್ದರೆ ಎ ಸಿ ಕರೆಂಟೇ ಬೇಕಾಗಿತ್ತು, ಬ್ಯಾಟ್ರಿಲಿ ಓಡ್ತಿರ್ಲಿಲ್ಲ ಅವಾಗ, ಆ ಥರದ್ದು ಇರಲಿಲ್ಲ. ಅದು ಏನೋ ವೈಂಡ್ ಮೋಟ್ರ್ ಅಂತ ಬಂದರೆ ಅದು ಮಾತ್ರ ಬ್ಯಾಟ್ರಿಲಿ ಓಡಿಸೋದು. ಕ್ರಿಸ್ಟಲ್ ಮೋಟ್ರ್ ಅಂದರೆ ರೆಗ್ಯುಲರ್ ಕರ್ರ ಅಂತ ಓಡೋದು, ಅದು ಅದು ಎ ಸಿ ಕರೆಂಟನ್ನೇ ತೊಗೊಳ್ಳೋದು ಅವ್ರಿಗೆ ಮೋಟ್ರಿಗೆ. ಎಲ್ಲ ರೆಡಿ ಮಾಡಿದ್ರು. ಅಲ್ಲಿ ಸ್ಟುಡಿಯೋ ಫ್ಲೋರಿಂದಾನೇ ಹತ್ತಿರದಿರೋ ಒಂದು ಫ್ಲೋರ್ ಇತ್ತಲ್ಲ, ಫ್ಲೋರಿಂದಾನೇ ಪವರ್ ಎಲ್ಲ ಹೇಳ್ಕೊಂಡು ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ಆನ್ ಮಾಡಿದ್ರು ಎಲ್ಲ. ಯಾಕೆ ಯೂಶಲಿ ಏನಾಗುತ್ತೆ, ಶೂಟಿಂಗ್ ಶುರು ಆಗೋರು ಬೆಳಗ್ಗೆ ಬಂದ ತಕ್ಷಣ ಎಲ್ಲ ಕ್ಯಾಮ್ರಾ ಸೆಟ್ ಮಾಡಿದ್ಮೇಲೆ ಒಂದ್ಸರಿ ಆನ್ ಅಂಡ್ ಆಫ್ ಮಾಡಿ ನೋಡ್ತಾರೆ ಅವ್ರು, ಒಂದು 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 ಸೆಕೆಂಡ್ ಆನ್ ಆನ್ ಮಾಡಿ. ಆ ಕ್ಯಾಮ್ರಾ ಅಸಿಸ್ಟೆಂಟ್ಗಳಿಗೆ ಅವಾಗ ಆ ಡೆಡಿಕೇಶನ್ ಇರ್ತಿತ್ತು ಅದು. ಸೊ ಎಲ್ಲ ಆನ್ ಮಾಡಿ ನೋಡ್ಕೊಂಡ್ರು, ಎಲ್ಲ ಆಯಿತು. ತಿಂಡಿ ತಿಂದ್ವಿ, ಎಲ್ಲ ತಿಂಡಿ ತಿಂದು ಇನ್ನೂ ಶುರು ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಲೈಟ್ ಇನ್ನೂ ಕತ್ಲಾಗ್ಬೇಕಲ್ಲ, ಕತ್ಲಾಗ್ಲಿ ಅಂತ. ಸೊ ಕತ್ಲಾಯಿತು, ಶುರು ಮಾಡಿದ್ರು, ಎಲ್ಲ ರಿಹರ್ಸಲ್ ಎಲ್ಲರಿಗೂ ಕರೆಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟರು. ಸೀಮೆಣ್ಣೆ ಗೀಮೆಣ್ಣೆ ಎಲ್ಲ ಕೊಟ್ಬಿಟ್ಟು ಆರ್ಟ್ ಡೈರೆಕ್ಟರ್ ರೆಡಿ ಆಗಿದ್ದಾರೆ, ಮ್ಯಾನೇಜರ್ ರೆಡಿ ಆಗಿದ್ದಾರೆ. ಮ್ಯಾನೇಜರು ಸುಬ್ರಹ್ಮಣ್ಯಂ ಅಂತ, ಆರ್ಟ್ ಡೈರೆಕ್ಟರ್ ಸುಬ್ರಹ್ಮಣ್ಯಂ ಅಂತ, ಅವ್ರ ಪರ್ಮನೆಂಟು ಪದ್ಮಿನಿ ಪಿಕ್ಚರ್ಸ್ ನಮ್ಮ ಡೈರೆಕ್ಟರ್ಗೂ ಗೊತ್ತಿರೋರು, ಡೈರೆಕ್ಟ್ರು ಪದ್ಮಿನಿ ಪಿಕ್ಚರಲ್ಲಿ ಅಸೋಸಿಯೇಟ್ ಆಗಿದ್ದ ಕಾಲದಿಂದನೂ ಕೆಲಸ ಮಾಡ್ಕೊಂಡು ಬಂದಿರೋರು ಅವರೆಲ್ಲ. ಎಲ್ಲ ರೆಡಿಯಾಗಿದ್ದಾರೆ. ಕ್ಯಾಮ್ರಾಮನ್ ಈ ಕಡೆ ಇದ್ದಾರೆ, ಅವ್ರ ಬಾಬು ಅಸಿಸ್ಟೆಂಟ್ ಇನ್ನೊಂದು ಕ್ಯಾಮ್ರಾ ಆರಿಫ್ಲೆಕ್ಸ್ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಿದ್ದಾರೆ. ಇನ್ಸ್ಟ್ರಕ್ಷನ್ ಮಾಡಿ ಎಲ್ಲ ಆಯಿತು. ಬೆಂಕಿ ಹಚ್ಚಿದ್ರು, ಬೆಂಕಿ ಬೆಂಕಿ ಹಚ್ಚ stand both the camera start ಅಂದರು.
ಸ್ವಿಚ್ ಆನ್ ಮಾಡ್ತಾರೆ, ಕ್ಯಾಮ್ರಾ ಆನ್ ಆಗಲಿಲ್ಲ. ಹುಡುಗರು ಏನೇನೋ ಮಾಡ್ತಾರೆ, ಇದು ಮಾಡ್ತಾರೆ, ಇದು ಮಾಡ್ತಾರೆ, ಇದು ಮಾಡ್ತಾರೆ, ಇಲ್ಲಿ ನೋಡ್ತಾರೆ. ಹಾಗೆ ಮಧ್ಯ ಲೂಪ್ ಬೋರ್ಡ್ ಇರುತ್ತಲ್ಲ, ಅಲ್ಲಿ ಹೋಗಿ ತೆಗೆದು ನೋಡ್ತಾರೆ, ಹಾಕ್ತಾರೆ. ಆಮೇಲೆ ಪ್ರೀಮಿಯರ್ ಹುಡುಗರು ತುಂಬಾ ಚುರುಕಾಗಿರೋ ಅವಾಗ ತುಂಬಾ. ಆಮೇಲೆ ನಮ್ಮ ಡೈರೆಕ್ಟರ್ಗಂತೂ ಒಂಥರ ಮನೆ ಮಕ್ಕಳ ಥರ, ಪ್ರೀಮಿಯರ್ ಸ್ಟುಡಿಯೋ ಹುಡುಗರು ಅಂದ್ರೆ ಸ್ವಂತ ಮನೆ ಮಕ್ಕಳ ಥರ ನೋಡ್ಕೊಳ್ಳೋರು ಅವ್ರು ಅಷ್ಟು. ಅವ್ರಿಗೆ ಅವ್ರು ಅವ್ರ ಶೂಟಿಂಗ್ ಅಂದ್ರೆ ಎಲ್ಲರೂ ಅಷ್ಟು ಅಲರ್ಟ್ ಆಗಿರೋ. ಓಡೋಗ್ತಾರೆ ಅಲ್ಲಿ ಬೋರ್ಡಲ್ಲಿ, ಫ್ಲೋರ್ ಒಂದೊಂದು ಫ್ಲೋರ್ ಮುಂದ್ಗಡೆ ಒಂದೊಂದು ಎಲೆಕ್ಟ್ರಿಕ್ ಬೋರ್ಡ್ ಇರೋದು, ಆ ಬೋರ್ಡಲ್ಲಿ ಚೆಕ್ ಮಾಡ್ತಾರೆ, ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಏನ್ ಮಾಡಿದ್ರು ಆನ್ ಆಗ್ಲೇ ಇಲ್ಲ. ಈ ದಗ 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 ಉರ್ಕೊಂಡು ಸುಟ್ಟೋಯ್ತು ಸೆಟ್ಟು, ಕ್ಯಾಮ್ರಾ ಆನೇ ಆಗ್ಲಿಲ್ಲ. ಡೈರೆಕ್ಟ್ರಿಗೆ ಎಲ್ಲರನ್ನು ಬೈದು ಹಾಕ್ಬಿಡ್ತಾರೆ ಹಂಗೆ ಹಂಗೆ ಅಂತ ಎಲ್ಲ ನಾನು ಅನ್ಕೊಂಡು, ಇವ್ರು ಏನಿಲ್ಲ, ದಡ ದಡ ಹೋದ್ರು ಯಾರಿಗೂ ಏನು ಹೇಳಿಲ್ಲ. ಪ್ಯಾಕಪ್ ಅಂದ್ರೆ ಇಲ್ಲಿ ಅಲ್ಲಿ ಫಿಯೇಟ್ ಕಾರಲ್ಲಿ ಬರೋರು ಅವರು, ಒಂದು ಫಿಯೇಟ್ ಕಾರ್ ಇತ್ತಲ್ಲಿ, ದಡ ದಡ ಹೋಗಿ ಫಿಯೇಟ್ ಕಾರ್ ಸರ್ರಂತ ರಿವರ್ಸ್ ತೆಗೆದ್ರು. ಅವ್ರು ರಿವರ್ಸ್ ತೆಗೆದ ಸ್ಪೀಡ್ಗೆ ಯಾವನಾರು ಸಿಕ್ಕಿದ್ರೆ ಅಲ್ಲಿ ಬಿದ್ದು ಸತ್ತೋಗಿರೋರು. ಸರ್ರಂತ ಹಂಗೆ ರಿವರ್ಸ್ ತೆಗೆದ್ಬಿಟ್ಟು ತೊಗೊಂಡು ಹೊಟ್ಟೋದ್ರು, ಏನೂ ಹೇಳಿಲ್ಲ, ಆಗ್ಲೇ ಇಲ್ಲ, ಶರ್ಟ್ ತೆಗಿಲೇ ಇಲ್ಲ. ಅವರು ಡ್ರೈವಿಂಗ್ ತುಂಬ ಚೆನ್ನಾಗಿ ಮಾಡೋರು. ಅದು ತೆಗೆದು ಹೋದರು. ತಿರ್ಗಾ ಆರ್ಟ್ ಡೈರೆಕ್ಟ್ರು ಬಂದು ಎಲ್ಲ ಮಾಡಿ ಇದು ಮಾಡಿ, ಯಾರನ್ನೂ ಅವ್ರು ಆರ್ಟ್ ಡೈರೆಕ್ಟ್ರು ಕೂಡ ಈ ಸ್ಟುಡಿಯೋ ಹುಡುಗರನ್ನ ಅವ್ರನ್ನ ಜಾಸ್ತಿ ಬೈಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಒಂದ್ಸರಿ ಆಗುತ್ತೆ, ಬಿಟ್ಬಿಡೋಣ ನೋಡೋಣ. ಸೊ ಇನ್ನೊಂದು ಮೂರು ದಿವಸ ಬೇಕಂತ ದತ್ತು ಅವ್ರು ಕೇಳಿದ್ರು ಅವ್ರನ್ನ. ಹಾಕ್ಲಾ ಸರ್ ಅಂತಂದ್ರೆ ತಮಿಳಲ್ಲಿ ಮಾತಾಡೋರು, ಅವ್ರಿಗೇನು ಕನ್ನಡ ಬರ್ತಿಲ್ಲ ಜಾಸ್ತಿ, ನೋಡೋಣ ಅಂತ ಹೇಳೋರು ಅವ್ರು. ಸೊ ರಾತ್ರಿ ಹೋದ್ವಿ, ರಾತ್ರಿ ರೂಮ್ಗೆ ಹೋದ್ಮೇಲೆ ಹತ್ತು ಗಂಟೆಗೆ, ಇದು ಆರು ಏಳು ಗಂಟೆಗೆ ಆಗೋಯ್ತು ಇದು, ಪ್ಯಾಕಪ್ ಆಯಿತು, ರೂಮ್ಗೆ ಹೋದ್ವಿ. ಆಮೇಲೆ ದತ್ತೂರು ರೂಮಿಗೆ ಫೋನ್ ಮಾಡಿದ್ರು, ಹೇಳಿದ್ರು ನನಗೆ. ಹೇಳಿ ಏನೇನು ಹೇಳಿದ್ರು, ರೀ ಅದೇ ಸರಿ ಒಂದು ಕೆಲಸ ಮಾಡಿ, ತೀರಾ ಕ್ಯಾಮ್ರಾ ಆನ್ ಮಾಡದಿದ್ರು ಇಮಿಡಿಯೇಟಾಗಿ ನಾವು ಆರ್ಸೋ ಥರದ ವ್ಯವಸ್ಥೆ ಮಾಡ್ಕೋಬೇಕು, ಅದು ಬೆಂಕಿನ ಆರ್ಸೋ ಥರದ ವ್ಯವಸ್ಥೆ ಮಾಡ್ಕೊ, ಅದನ್ನ ರೆಡಿ ಮಾಡ್ಕೊಳಕ್ಕೆ ಹೇಳಿ. ನಾವು ಅದನ್ನ ಮಾಡ್ಕೊಂಡಿರ್ಲಿಲ್ಲ. ಈ ಎಲ್ಲ ಈ ಸ್ಟೂಲ್ಗಳು ಎಲ್ಲ ಇಟ್ಟಿರ್ತಾರಲ್ಲ ಈ ಲ್ಯಾಬ್ ಒಳಗಡೆ, ಆ ಕೆಳಗಡೆಗೆಲ್ಲ ಈ ಕಬ್ಬಣದ್ದು ನೀನು ಕೊಡೋಕೆ ಹೇಳಿ, ಅಂದ್ರೆ ಉರಿದೇ ಇರಲಿ ಅಂತ, ಬೇಗ ಬೆಂಕಿ ಎಲ್ಲ ಹಬ್ಬದೇ ಇರಲಿ ಆ ಥರದ್ದು ಅದನ್ನೆಲ್ಲ ಕೊಟ್ಟು ಆ ಥರದ್ದೆಲ್ಲ ಮಾಡ್ಕೊಳ್ಳೋಕ್ಕೆ ಆರ್ಟ್ ಡೈರೆಕ್ಟ್ರಿಗೆ ಒಂದ್ಸರಿ ಹೇಳ್ಬಿಡಿ ಅಂತ ನಾನು ಹೇಳಿದೆ. ಫೋ ಅವರು ಸಿಕ್ಕಲಿಲ್ಲ ಅವ್ರು ಆರ್ಟ್ ಡೈರೆಕ್ಟ್ರು. ಅಥವಾ ಪಾಕ್ಲಾ ಅಂತಂಬಿ ಅಂತಂದ್ರು ಅವ್ರು. ಅವಾಗೇನು ಮೊ ಫೋನು ಇಲ್ಲ, ಮೊಬೈಲು ಇಲ್ಲ, ಎಂಥದ್ದಿಲ್ಲಲ್ಲ ಅವಾಗ. ಆಯಿತು, ರಾತ್ರಿ ಎಲ್ಲ ನಮಗೊಂಥರ ಬೇಜಾರು, ನಾವೇನೋ ನಮ್ದೇನೋ ಒಂದು ಕೋಟ್ಯಾಂತರ ರೂಪಾಯಿ ಲಾಸ್ ಆಯಿತು ಅನ್ನೋ ಥರದ್ದು, ನಮ್ಮ ನಮ್ಮ ಶೂಟಿಂಗ್ ಆಯ್ತಲ್ಲ, ನಿಜವಾದ ನೋವಾಗಿರುತ್ತೆ, ಡೈರೆಕ್ಟರ್ಗಾಗಿರುತ್ತೆ, ಪ್ರೊಡ್ಯೂಸರಿಗೆ ಲಾಸ್ ಆಗಿರುತ್ತೆ. ಸೊ ನಮಗೇನೋ ನಮ್ಮ ತಲೆ ಮೇಲೆ ಎಲ್ಲ ಬಿದ್ದಂಗೆ ಅಂತ ಅಂದ್ಕೊಂಡು ರಾತ್ರಿ ಸರಿಯಾಗಿ ಊಟ ಮಾಡಿದೆ, ಎಲ್ಲ ಮಲ್ಕೊಂಡು ಹಿಂಗಾಯ್ತು ಹಿಂಗಾಯ್ತು ಅಂತ ರೂಮಲ್ಲಿ ಮಾತಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋದ್ವಿ ಬೆಳಗ್ಗೆ. ಸೊ ಇವತ್ತು ಶುರು ಮಾಡ್ತಾರೆ ಹಾಕಕ್ಕೆ, ನಾಳೆ ನಾಡಿದ್ರಲ್ಲಿ ಶೂಟಿಂಗ್ ಮಾಡೋಣ ಅಂತ ಅಂದ್ಕೊಂಡು ಹೋದ್ವಿ. ಸ್ಟುಡಿಯೋ ಎಂಟ್ರ್ ಆದ್ವಿ, ಅದೇ ವ್ಯಾನು, ಯಾವುದು ಹಳೆ ಕಾಲದ್ದು ಮೂತಿ ವ್ಯಾನ್. ಹೋಗಿ ತಿಂಡಿ ತಿನ್ನಕ್ಕೆ ಈ ಕಡೆ ಹಿಂಗೆ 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 ಫ್ಲೋರ್ಗಳಿದೆಯಲ್ಲ, ಲೈನಿಗೆ ಫ್ಲೋರ್ ಇತ್ತಲ್ಲಿ, ಈ ಕಡೆ ಎಲ್ಲ ಮೇಕಪ್ ರೂಮ್ ಕಾಸ್ಟ್ಯೂಮ್ ಇರ್ತಿತ್ತು. ಅಲ್ಲಿ ಟರ್ನ್ ಆಗಿ ಅಲ್ಲಿ ನಿಲ್ಸಾರಲ್ವ, ಅಲ್ಲಿ ಅಲ್ಲಿ ಆ ಹೋಗೋಕ್ಕಿಂತ ಆ ರೋಡ್ಗಿಂತ ಆ ದಾರಿ ಇತ್ತಲ್ಲ ಎ ಫ್ಲೋರ್ಗಿಂತ ಮುಂಚೆ, ಆ ದಾರಿಯಿಂದ ಆ ಕಡೆಗೆ ಸೆಟ್ ಹಾಕಿದ್ ನಾವು. ಸೊ ಬರ್ತಾ ಬರ್ತಾ ಏನಕ್ಕೂ ಹಿಂಗೆ ನೋಡಿದ್ರೆ ನಿನ್ನೆ ಹೆಂಗೆ ಸೆಟ್ ರೆಡಿ ಆಗಿತ್ತು ಹಂಗೆ ಸೆಟ್ ರೆಡಿ ಆಗಿತ್ತು.
ನಿನ್ನೆ ಸಾಯಂಕಾಲ ಬೆಂಕಿ ಹಚ್ಚಕ್ಕೆ ಮುಂಚೆ ಯಾವ ಥರ ಇತ್ತು ಆ ಥರ ಸೆಟ್ನ ಒಂದೇ ರಾತ್ರಿಲಿ ಇಡೀ ರಾತ್ರಿ ಅಲ್ಲಿದ್ದು ಮ್ಯಾನೇಜರನು ಮತ್ತು ಆರ್ಟ್ ಡೈರೆಕ್ಟ್ರು ಬೆಳಗ್ಗೆ ನಾವು ಒಂಬತ್ತು ಗಂಟೆಗೆ ಹೋಗುವಷ್ಟೊತ್ತಿಗೆ ರೆಡಿ ಇದೆ. ಸೊ ದತ್ತು ಗಿತ್ತು ಎಲ್ಲ ಬಂದ್ಬಿಟ್ಟು ರೆಡಿ ಪಣ್ಲಾಮ, ಹಾಂ ರೆಡಿ, ಎಪ್ಪು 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 ಏನೋ ಪಣ್ಲಾ ನಿಂಗೆ. ಸೊ ಇಡೀ ರಾತ್ರಿನಲ್ಲಿ ಲ್ಯಾಬ್ ಸೆಟ್ ಹಾಕಿದ್ದಾರೆ. ಸೊ ಅದು ಪ್ರೊಫೆಷನಿಸಮ್ ಅಂದರೆ ಅದು ನಾನು ನಾನು ನೋಡಿದ್ದು ಇವತ್ತಿಗೂ ಚೆನ್ನೈಯಲ್ಲಿ ನೋಡ್ತೀವಲ್ಲ ಪ್ರೊಫೆಷನಿಸಮ್, ಇವತ್ತು ಸಿನಿಮಾ ಬೇರೆ ರೂಪ ಪಡ್ಕೊಂಡಿದೆ, ಬೇರೆ ರೀತಿನಲ್ಲೇ ನಡೆದೋಗುತ್ತೆ ಈಗ ಸಿನಿಮಾ. ಆದರೂ ಇವತ್ತಿಗೂ ನನಗೆ ಆ ಪ್ರೊಫೆಷನಿಸಮ್ ಮದ್ರಾಸ್ ಅವರು ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂತ ಎಲ್ಲರಿಗೂ ಖುಷಿಯಾಗೋಯ್ತು. ಎಲ್ಲ ತಿ ಇಳಿದ್ಬಿಟ್ಟು ಲೇಟ್ ಆಗುತ್ತೆ ತಿಂಡಿ ತಿಂದು ಬನ್ನಿ ಬನ್ನಿ ಅಂತ ಪ್ರೊಡಕ್ಷನ್ ಅವ್ರು ಕರೆದಿರಿ, ಎಲ್ಲ ಬಿಟ್ಬಿಟ್ಟು ಸೆಟ್ ನೋಡೋಕೆ ಹೋಗಿದ್ದೀವಿ ನಾವು. ನೋಡ್ಕೊಂಡು ಬಂದು ಇವತ್ತೇ ಮಾಡ್ತಾರೆ ಅಂತ ಅನ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇದು ಮಾಡ್ಕೊಂಡು ಮಾಡಿದ್ವಿ. ಅವತ್ತು ಅದು ರೆಡಿ ಆಯಿತು. ಬಟ್ ಇದೆಲ್ಲ ಆ್ಯಕ್ಚುಲಿ ಕಲಿಯಂಥದ್ದು ಅಂದರೆ ಹೆಂಗೆ ಕೆಲಸ ಮಾಡ್ತಾರೆ, ಸಿನಿಮಾ ಹೆಂಗೆ ಇರಬೇಕು, ಸಿನಿಮಾ ಹೆಂಗಿತ್ತು, ಇವತ್ತು ಹೆಂಗಿದೆ. ಇದು ನಾನು ಇಲ್ಲಿ ಈಗ ನಾವು ನಾವು ಮ್ಯಾನೇಜರ್ಗಳನ್ನ ನಾವು ಜರಿ ಅಂಥದ್ದು ಆ ಥರದ್ದು ಈ ಥರದ್ದಲ್ಲ. ಸೊ ಇಲ್ಲಿ ಅವ್ರದ್ದೇ ಆದ ಒಂದು ರೀತಿ ಕೆಲಸ ಮಾಡೋ ರೀತಿ ಇರುತ್ತೆ. ಹಿಂದೆ ಒಂದು ಕಾಲದಲ್ಲಿ ಈಶ್ವರ್ ಅಂತಿದ್ರು ಅವರು, ಪ್ರೊಡಕ್ಷನ್ ಮ್ಯಾನೇಜರ್ ಹಳಬರು, ವೈಟ್ ಆ್ಯಂಡ್ ವೈಟು. ಆಮೇಲೆ ಶಿವಾಜಿ ಅಂತಿದ್ರು. ಸೊ ಇವ್ರುಗಳೆಲ್ಲ ಕೆಲಸ ಮಾಡ್ತಿದ್ದಿದ್ದು ಒಂಥರ ಬೇರೆ ಥರ. ನನ್ಗೆ ನೆನಪಿನಂಗೆ ಕಂಠೀರವ ಸ್ಟುಡಿಯೋದಲ್ಲಿ ಹೊರಗಡೆ ಫ್ಲೋರ್ ಹೊರಗಡೆ ಒಂದು ಪಬ್ಲಿಕ್ ಫೋನ್ ಇರೋದು, ಕಾಯಿನ್ ಹಾಕಿ ಮಾತಾಡೋದು. ಅವರಲ್ಲಿ ಒಂದು ಕಾಯಿನ್ ಹಾಕ್ಬಿಟ್ಟು ಅವರು ಸೊ ಅಲ್ಲಿ ನಿಂತ್ಕೊಂಡೇ ಇಡೀ ಶೂಟಿಂಗ್ನ ಆರ್ಗನೈಸ್ ಮಾಡ್ತಿದ್ರು ಅವರೆಲ್ಲ. ಸೊ ಇವಾಗ ಹಂಗೆ ಆಗ್ತಿಲ್ಲ, ಈಗ ಎಲ್ಲ ಫೋನೆಲ್ಲ ಆಗ್ತಿಲ್ಲ, ಎಲ್ಲೋ ಹೋಗ್ತಾರೆ, ಇನ್ನೆಲ್ಲ ಬರ್ತಾರೆ, ಇನ್ನೆಲ್ಲ ಬರ್ತಾರೆ. ಅವ್ರು ನಾನು ನೋಡ್ದಂಗೆ ಆ ಮ್ಯಾನೇಜರ್ಗಳು ಯಾವತ್ತೂ ಅವರು ಫೋನ್ ನಂಬರ್ನ ಒಂದು ಬುಕ್ಕಲ್ಲಿ ತಗೊಂಡು ನೋಡ್ಕೊಂಡು ಫೋನ್ ಮಾಡಿದ್ದೇ ನೆನಪಿಲ್ಲ. ಇಂಥವ್ರು ಅಂದ್ರೆ ಹಂಗೆ ಡೈರೆಕ್ಟಾಗಿ ಡಯಲ್ ಮಾಡೋರು, ಅಷ್ಟು ನಂಬರ್ ಅವ್ರಿಗೆ ತಲೆ ಇರ್ತಿತ್ತು. ಸೊ ಈ ಕಾಲೇಜ್ ರಂಗದಲ್ಲಿ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಅವರು ಸುಬ್ರಹ್ಮಣ್ಯಂ ಅಂತ ಇದ್ರಲ್ಲ, ಅವರು ಪ್ರೊಡಕ್ಷನ್ ಮ್ಯಾನೇಜರು, ತಂಬಿ ತಂಬಿ ಅಂತ ಕರೆಯೋರು ನನ್ನ. ಅವರು ಬೆಳಗ್ಗೆ ಎಲ್ಲ ತಿಂಡಿ ತಿಂದು ಎಲ್ಲ ಆಯ್ತು, ಅವರು ಊಟ ತರಕ್ಕೆ ಅವ್ರನ್ನ ಕಳ್ಸಿದ್ರು ಯಾರನ್ನ ಪ್ರೊಡಕ್ಷನ್ ಹುಡುಗರನ್ನ ಅಂತಂದ್ರೆ, ಫ್ಲೋರ್ ಇರುತ್ತಲ್ಲ ಫ್ಲೋರ್, ಅವ್ರು ಪ್ರತಿಯೊಂದು ಫ್ಲೋರಲ್ಲೂ ಒಬ್ಬ ವಾಚ್ಮನ್ ಇರ್ತಿದ್ರು ಸ್ಟುಡಿಯೋ ಕಡೆಯಿಂದ. ಯಾರನ್ನು ಎಸ್ಪೆಷಲಿ ಶೂಟಿಂಗ್ ಅಂದ್ರೆ ಒಳಗೆ ಬಿಡ್ತಿರ್ಲಿಲ್ಲ ಫ್ಲೋರ್ ಒಳಗೆ ಪಬ್ಲಿಕ್ನ. ಯಾರು ಸ್ಟುಡಿಯೋ ನೋಡಕ್ಕೆ ಬಂದ್ರೆ ಒಳಗೆ ಹೋಗ್ತಾರೆ ಅಂತ ಅಲ್ಲಿ ತಡೆಯೋರು ಅವರು. ಎಸ್ಪೆಷಲಿ ನಮ್ಮ ಡೈರೆಕ್ಟರ್ puttanna kanagal ಶೂಟಿಂಗ್ ಅಂತಂದ್ರು ಒಬ್ಬ ಮಸ್ಟ್ ಅಂಡ್ should ಇರ್ತಿದ್ರು ಎಲ್ಲಿ ಸ್ಟುಡಿಯೋ ಫ್ಲೋರು ಇರಲಿ. ಅಷ್ಟು ಫ್ಲೋರ್ ಇಲ್ಲಿ ಅವನು ವಾಚ್ಮ್ಯಾನ್ ಚೇರ್ ಹಾಕೊಂಡು ಕೂತ್ಕೊಂಡ್ರೆ ಈ ಕಡೆಯಲ್ಲಿ ಮ್ಯಾನೇಜರ್ ಇರೋರು. ಸೊ ಶೂಟಿಂಗ್ ಎಲ್ಲೂ ಹೋಗ್ತಿಲ್ಲ ಅವ್ರು, ಶೂಟಿಂಗ್ ಹತ್ರನೇ ಇರೋರು. ಏನಾರು ಶೂಟಿಂಗ್ ಸಂಬಂಧಪಟ್ಟಿದ್ದ ಕೆಲಸ ಒಂದು ಬಿಟ್ಬಿಟ್ರೆ ಬೇರೆ ಇನ್ನೆಲ್ಲೂ ಹೋಗ್ತಿರ್ಲಿಲ್ಲ. ನಾವೇನಾದ್ರು ಹೊರಗಡೆ ಬಂದಿದ ತಕ್ಷಣ ಡೋರ್ ತೆಗಿತೀವಲ್ಲ, ಫ್ಲೋರ್ ಡೋರ್, ಅದೆಲ್ಲ ಒಂಥರ ಈ ತ ಕಬ್ಬಿಣದ ಡೋರ್ ಅಲ್ಲ, ಸೌಂಡ್ ಆಗೋದು. ಬಂದ ತಕ್ಷಣ ನೀನು ನೋಡ್ ನಮ್ಮನ್ನ, ಹಾಂ ತಂಬಿ ಎನ್ನ ವೇಣು ಎನ್ನ ಸೋನಾರು ಅಂದರೆ ಯಾಕೆ ಹೊರಗಡೆ ಬಂದೆ, ಒಳಗಡೆ ಶೂಟಿಂಗ್ ಆಗ್ತಿದೆ, ನೀನು ಯಾಕೆ ಹೊರಗಡೆ ಬಂದೆ? ಸೊ ನಮಗೇನಾಗಿರುತ್ತೆ, ನಾವೆಲ್ಲೆಲ್ಲೋ ಇದಕ್ಕೆ ಯೂರಿನ್ ಪಾಸ್ ಮಾಡೋಕ್ಕೋ ಅಥವಾ ಇನ್ನೊಂದಕ್ಕೋ ಇನ್ನೆಲ್ಲ ಹೋಗ್ತಿರ್ತೀವಿ. ಇವ್ರು ಬಂದು ಪ್ರತಿಯೊಂದು ಅದು ಕೇಳ್ಬೇಕಾದ್ರೆ ಪ್ರತಿ ಸಾರಿ ಅವ್ರಿಗೆ ಹುಚ್ಚ ಹೋಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸೊ ಅಂದರೆ ಅಷ್ಟು ಅಲರ್ಟ್ ಆಗಿರ್ತಿತ್ತು, ಏನಾದ್ರು ಬೇಕಾ ಅವ್ರಿಗೆ, ಏನು ಕೇಳ್ತಿದಾರೋ ಏನಿಲ್ವೋ.
So that is best. ತುಂಬ ಸಿನಿಮಾದಲ್ಲಿ ನಾನು ಅಬ್ಸರ್ವ್ ಮಾಡಿದೆ, ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ಕೆಲಸ ಕಲಿಬೇಕಾದ್ರೆ ಯಾರೇ ಆಗಲಿ, ನಾಳೆ ಯಾರದೇ ಡೈರೆಕ್ಟರ್ ಜೊತೆಗೆ ಯಾರೇ ಹೊಸಬರು ಬಂದು ಸಿನಿಮಾ ಕಲಿಬೇಕು ಅಂತಂದರೆ ಕೆಲಸ ಮಾಡಬೇಕು, ತಪ್ಪಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಸರ್ ನೀನು ಮಾಡ್ದೇನೆ ಇದ್ರೆ ತಪ್ಪು ಸರಿ ಅಂತ ಗೊತ್ತೇ ಆಗಲ್ವ ನಿಂಗೆ? ತಪ್ಪು ಮಾಡಿದ್ರೆ ತಪ್ಪು ಅಂತ ಏನಾದ್ರು ಗೊತ್ತಾಗುತ್ತಾ ನಿಂಗೆ? ಸೊ ಇದು ಈ ಥರದ್ದು ಸುಮಾರು ನನಗೆ ತುಂಬ ಹೆಲ್ಪ್ ಆಯ್ತು ಆ ಸಿನಿಮಾದಲ್ಲಿ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka ಚಿತ್ರಲೋಕ.